ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ದ್ವಿಗು ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ: ನಮ್ಮ ಪ್ರಯತ್ನವು ಸದಾ ಗರಿಕೆಯಂತಿರಲಿ, ಯಾರೆಷ್ಟೇ ತುಳಿದರೂ ಮತ್ತೆ ಚಿಗುರಬೇಕೆಂಬ ಧೈರ್ಯ ಹುಮ್ಮಸ್ಸು ಜೊತೆಯಲ್ಲೇ ಇರಲಿ. ಇದು ಇವತ್ತಿನ ಹಿತನುಡಿ. ಇಷ್ಟ ಆದರೆ ಲೈಕ್ ಮಾಡಿ. ದ್ವಿಗು ಸಮಾಸ ಎಂದರೆ ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದ ಇಲ್ಲವೇ ಸಂಖ್ಯಾವಾಚಕ ಪದದೊಡನೆ ಕೂಡಿ ಆಗುವ ಸಮಾಸವು ದ್ವಿಗು ಸಮಾಸ. ದ್ವಿಗು ಸಮಾಸಕ್ಕೆ ಉದಾಹರಣೆಗಳು: ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಮಾಸ ಪದ. ಮೊದಲನೇ ಉದಾಹರಣೆ, ಮೂರು ಪ್ಲಸ್ ಬಟ್ಟೆಗಳು ಮೂವಟ್ಟೆಗಳು, ಎರಡು ಪ್ಲಸ್ ಕೆಲ ಇಕ್ಕೆಲ, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಎರಡು ಪ್ಲಸ್ ಮಡಿ ಇಮ್ಮಡಿ, ಮೂರು ಪ್ಲಸ್ ಮಡಿ ಮುಮ್ಮಡಿ, ಒಂದು ಪ್ಲಸ್ ಕಣ್ಣು ಒಕ್ಕಣ್ಣು, ನಾಲ್ಕು ಪ್ಲಸ್ ಮೊಗ ನಾಲ್ಮೊಗ, ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯಗಳು, ನಾಲ್ಕು ಪ್ಲಸ್ ಆಳು ನಾಲ್ಕಾಳು, ದಶ ಪ್ಲಸ್ ದಿಕ್ಕು ದಶ ದಿಕ್ಕು, ತ್ರಿ ಪ್ಲಸ್ ನೇತ್ರ ತ್ರಿನೇತ್ರ, ಸಪ್ತ ಪ್ಲಸ್ ಸ್ವರಗಳು ಸಪ್ತ ಸ್ವರಗಳು. ಮೂರು ಪ್ಲಸ್ ಲೋಕ ಮೂಲೋಕ, ಅಷ್ಟ ಪ್ಲಸ್ ದಿಕ್ಪಾಲಕರು ಅಷ್ಟ ದಿಕ್ಪಾಲಕರು, ಪಂಚ ಪ್ಲಸ್ ಅಂಗ is equal to ಪಂಚಾಂಗ, ಅಷ್ಟ ಪ್ಲಸ್ ದಿಗ್ಗಜರು ಅಷ್ಟ ದಿಗ್ಗಜರು, ನವ ಪ್ಲಸ್ ರತ್ನ ನವರತ್ನ, ದ್ವಿ ಪ್ಲಸ್ ಪದಿ ದ್ವಿಪದಿ, ಚತುರ್ ಪ್ಲಸ್ ಭುಜಗಳು ಚತುರ್ಭುಜಗಳು, ಎರಡು ಪ್ಲಸ್ ತಂಡ ಇತ್ತಂಡ, ಏಕ ಪ್ಲಸ್ ಅಕ್ಷಿ is equal to ಏಕಾಕ್ಷಿ. ಇವು ಇಪ್ಪತ್ತೊಂದು ಉದಾಹರಣೆಗಳು ದ್ವಿಗು ಸಮಾಸಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.